18 ವರ್ಷಗಳ ಕಾಯುವಿಕೆಗೆ ಗೆಲುವಿನ ಮೂಲಕ ಉತ್ತರ ಸಿಗುತ್ತಾ ಅನ್ನೋ ಕುತೂಹಲ ಇದೆ. ನಾಳೆ ಈ ಎಲ್ಲಾ ಕುತೂಹಲಕ್ಕೆ, ಪ್ರಶ್ನೆಗಳಿಗೆ ತೆರೆ ಬೀಳುತ್ತೆ. ಯಾಕಂದ್ರೆ ನಾಳೆ ಸಂಜೆ 7:30ರ ಸುಮಾರಿಗೆ ಆರ್ಸಿಬಿ ಮತ್ತು ಪಂಜಾಬ್ ಫೈನಲ್ ಪಂದ್ಯ ನಡೆಯಲಿದೆ. ಈಗಾಗಲೇ ಆರ್ಸಿಬಿ ಅಭಿಮಾನಿಗಳು ಕೂಡ ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಹಾಗಿದ್ರೆ ಹೇಗಿದೆ ಆರ್ಸಿಬಿ ಅಭಿಮಾನಿಗಳ ಜೋಶ್ ನೋಡೋಣ.
ಐಪಿಎಲ್ ಫೈನಲ್ನಲ್ಲಿ ಪಂಜಾಬ್ ಆರ್ಸಿಬಿ ಹಣಾಹಣಿ. ಈ ಸಲ ಪಕ್ಕಾ ಕಪ್ ನಮ್ದೇ ಅಂತಿದ್ದಾರೆ ಆರ್ಸಿಬಿ ಫ್ಯಾನ್ಸ್. 18 ವರ್ಷಗಳ ಕಾಯುವಿಕೆ, ಪ್ರತಿ ಸೀಸನ್ನ ಕಾತರ. 9 ವರ್ಷಗಳ ಬಳಿಕ ಕನ್ನಡಿಗರ ನೆಚ್ಚಿನ ಆರ್ಸಿಬಿ ಫೈನಲ್ಗೆ ಹೆಜ್ಜೆ ಇಟ್ಟಿದೆ. ನಾಳೆ Ahmedabad ಮೈದಾನದಲ್ಲಿ ನಡೆಯಲಿರುವ ಫೈನಲ್ ಮೇಲೆ ಸಮಸ್ತ ಕನ್ನಡಿಗರ ದೃಷ್ಟಿ ನೆಟ್ಟಿದೆ. ಮೈಸೂರಿನಲ್ಲಿ ಆರ್ಸಿಬಿ ಗೆಲುವಿಗಾಗಿ ವಿಶೇಷ ಹೋಮ ಹವನ. ನಾಳೆಯ ಐಪಿಎಲ್ ಫೈನಲ್ನಲ್ಲಿ ಆರ್ಸಿಬಿ ಟ್ರೋಫಿ ಗೆಲ್ಲಲಿ ಅಂತ ಮೈಸೂರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮತ್ತೊಂದೆಡೆ ಮೈಸೂರಿನ ಆರ್ಸಿಬಿ ಅಭಿಮಾನಿಯೊಬ್ಬರು ತಮ್ಮ ಕಾರಿಗೆ ಆರ್ಸಿಬಿ ಸ್ಟಿಕ್ಕರ್ ಅಂಟಿಸಿ ಅಭಿಮಾನ ಮೆರೆದಿದ್ದಾರೆ. ಇನ್ನು ಐಪಿಎಲ್ನಲ್ಲಿ ಆರ್ಸಿಬಿ ಫೈನಲ್ಗೆ ಲಗ್ಗೆ ಇಡ್ತಿದ್ದಂತೆ ಹುಬ್ಬಳ್ಳಿಯಲ್ಲಿ ಆರ್ಸಿಬಿ ಜೆರ್ಸಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಆರ್ಸಿಬಿ ತಂಡ ಗೆದ್ದು ಟ್ರೋಫಿ ಎತ್ತಿಕೊಳ್ಳಲಿ ಅಂತ ಸೆಲೆಬ್ರಿಟಿಗಳು ಶುಭ ಹಾರೈಸಿದ್ದಾರೆ. ಈ ಬಾರಿ ಆರ್ಸಿಬಿ ಕಪ್ ಗೆದ್ದೇ ಗೆಲ್ಲುತ್ತೆ ಅಂತ ನಟಿ ರಚಿತಾ ರಾಮ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಆರ್ಸಿಬಿ ಕಪ್ ನಮ್ದೆ, ಈ ಬಾರಿ ಕಪ್ ನಮ್ದೆ. ಈ 18 ವರ್ಷ ಆಗಿದೆ, 18 ಬಂದು Virat Kohli ಅವರ ನಂಬರ್. ಸೊ ಸಮ್ವೇರ್ ನಮ್ ಎಲ್ಲ ಆರ್ಸಿಬಿ ಫ್ಯಾನ್ಸ್ಗಳಿಗೆ ಒಂದು ಸ್ಟ್ರಾಂಗ್ ಗಟ್ ಫೀಲ್, ಈ ವರ್ಷ ಈ ಸಲ ಕಪ್ ನಮ್ದೆ.
ಇತ್ತ ಆರ್ಸಿಬಿ ಐಪಿಎಲ್ ಟ್ರೋಫಿ ಗೆಲ್ಲಲಿ ಅಂತ ರಾಜಕೀಯ ಗಣ್ಯರು ಶುಭ ಹಾರೈಸಿದ್ದಾರೆ.
ಬೆಂಗಳೂರಿನ RCB, ಕರ್ನಾಟಕದ RCB ನಾಳೆ ಗುಜರಾತಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ.
ಈ ಬಾರಿಯ ಫೈನಲ್ನಲ್ಲಿ RCB ತಂಡ ಯಶಸ್ವಿಯಾಗಿ ಕಪ್ಪನ್ನು ಪಡೆಯತಕ್ಕಂಥದ್ರಲ್ಲಿ ಎಲ್ಲರ ಶ್ರಮ, ನಮ್ಮ ಕ್ರೀಡಾಪಟುಗಳು ಇವತ್ತು ಯಶಸ್ಸನ್ನು ಕಾಣಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆ.
ಕಪ್ಪು ನಮ್ಮದೇ. ಇದು RCB ತಂಡ, ಇದು ಕನ್ನಡಿಗರ ತಂಡ. ಅದು ಬೆಂಗಳೂರು ಅಂತ ಹೆಸರನ್ನಿಟ್ಟಿರೋದ್ರಿಂದ ಅದು ನಮ್ಮ ತಂಡ. ಆ ನಮ್ಮ ತಂಡಕ್ಕೆ ಬೆಂಬಲ ಇದೆ.
RCB ಫೈನಲ್ಗೆ ಬಂದಿದೆ, ಖುಷಿ ಆಗ್ತಾ ಇದೆ. ನಮ್ಮ ಬೆಂಗಳೂರು ಗೆಲ್ಲುತ್ತೆ, ನಮ್ಮ RCB ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಗೆಲ್ಲಿ, all the best.
RCB ಬೆಂಗಳೂರಿನ ತಂಡ, ಹಾಗಾಗಿ ಭಾಳ ವರ್ಷಗಳ ನಂತರ ಫೈನಲ್ಸ್ ಬಂದಿದೆ. 18 ವರ್ಷ ಆಯಿತು, ಒಮ್ಮೆ ಗೆದ್ದಿಲ್ಲ. ಈಗ ಅವರು ಮೊದಲನೇ ಕಪ್ಪು ಬರಲಿ ಅಂತ ಹಾರೈಸ್ತೀನಿ.
ಆದರೆ ಪ್ರತಿ ಸರಿ ಕಪ್, ಈ ಸಲ ಕಪ್ ನಮ್ಮದೇ ನಮ್ಮದೇ ಅಂತ 18 ವರ್ಷದಿಂದ ಹೇಳಿಕೆ ಹೇಳ್ಕೊಂಡು ಬಂದಿರುವಂತಹ ನಮ್ಮ ಕನ್ನಡಿಗರಿಗೆ ಈ ಸಾರಿ ಕಪ್ಪು ನಮ್ಮದೇ ಅಂತೇಳಿ ಖಚಿತವಾಗಿ ಅನಿಸಿದೆ.
ಇನ್ನು ಬೆಂಗಳೂರಿನಲ್ಲೂ ಆರ್ಸಿಬಿ ಕಪ್ ಗೆದ್ದು ಬರಲಿ ಅಂತ ಫ್ಯಾನ್ಸ್ ವಿಶ್ ಮಾಡಿದ್ರು. ಈ ಸಲ ಕಪ್ ನಮ್ದೇ ಅಂತ ಅಭಿಮಾನಿಗಳು ಘೋಷಣೆ ಕೂಗಿದ್ರು.
ಗೆದ್ದೇ ಗೆಲ್ತಾರೆ. ಕಾನ್ಫಿಡೆನ್ಸ್ ಯಾರು ಯಾರು ಬಿಟ್ಕೊಡ್ಬೇಡಿ. ಎಲ್ಲ ಬೆಂಗಳೂರಿಗೂ ನಾನು ಹೇಳೋದು ಇಷ್ಟೇ, ನಾಳೆ ಹಬ್ಬ ಮಾಡೋಕ್ಕೆಲ್ಲರೂ ರೆಡಿ ಮಾಡ್ಕೊಳ್ಳಿ.
ದೇವ್ರ ಹತ್ರ ಹೋದಾಗೆಲ್ಲ ಕೇಳೋದು ಆರ್ಸಿಬಿ ಇದೊಂದೇ ಒಂದ್ಸರಿ ಕಪ್ ಗೆಲ್ಬೇಕು. ಅದು 18ನೇ ವರ್ಷ ಕಪ್ ಗೆದ್ರೆ ಇನ್ನೂ ಚೆನ್ನಾಗಿರುತ್ತೆ. Virat Kohli ಜರ್ಸಿ ನಂಬರ್ 18 ನಮ್ದೇ.
Bureau report, TV9.